ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನೆಲ್ ಅವರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ. ಕರ್ನಾಟಕದಲ್ಲಿರುವ ಎಲ್ಲ ವಿಶೇಷ ಚೇತನರ ಪರವಾಗಿ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಮುಖ್ಯವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನೀವು ಮಾಡುವ ಒಂದೊಂದು ಉಚಿತ ಸೇವೆ, ನೀವು ಯಾವುದೇ ಯೂಟ್ಯೂಬ್ ಚಾನಲ್ಗೆ ನಾವು ಕೇಳಿದ್ರೆ ಮನವಿ ಈ ಥರ ಎಲ್ಲ ನಾವು ವೀಡಿಯೋ ಮಾಡಿ ಹಾಕ್ತೀವಿ ಅಂದರೆ ಇಷ್ಟು ದುಡ್ಡು ಅಂತ ಕೇಳ್ತಾರೆ. ಅದರಿಂದ ನೀವು ಕೇಳೋದಿಲ್ಲ. ನೀವೇನು ಹೇಳ್ತೀರಿ, ಒಂದೇ ಒಂದು ತುಂಬು ಹೃದಯದ ಒಂದು ಮನಸ್ಸು ಹಾಲನ್ನಂತ ನಾನು ನಿಮ್ಮ ಮನಸ್ಸನ್ನ ನಾನು ಅರ್ಥಕೊಂಡು, ಯಾಕಂದರೆ ನೀವು ಒಂದು ವಿಶೇಷ ಚೇತನ ಸರ್, ನಾನು ಮಾಡುವ ಕೆಲಸ ಯಾರಿಗಾದ್ರೂ ಒಂದು ಒಳ್ಳೇದಾದರೆ ಸಾಕು ಅಂತ ನೀವು ಹೇಳ್ತಾ ಇದ್ದೀರಿ. ಅದರಿಂದ ನಾನು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಅನುಕೂಲವಾಗಲಿ. ಮುಖ್ಯವಾದ ವಿಷಯ ನಾನು ತಮ್ಮ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಅದರಿಂದ ತಾವುಗಳು ದಯವಿಟ್ಟು ಈ ವಿಡಿಯೋನ ಪ್ರಸಾರ ಮಾಡಬೇಕು. ನಾನು ಮಾಡುವ ಪ್ರತಿಯೊಂದು ವಿಡಿಯೋನು ನೀವು ಪ್ರಸಾರ ಮಾಡ್ತಾ ಇದ್ದೀರಿ, ಅದಕ್ಕೆ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಪ್ರಸಾರ ಮಾಡಿ ಅಂತ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. 4 ಸಂಸ್ಥೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಈಶಾನ್ಯ ವಾಯು, KSRTC, 4 ಸಂಸ್ಥೆಗಳಲ್ಲಿ ಯಾವಾಗಲೂ ಇದೇ ಸಮಸ್ಯೆ ನಮಗೆ ವಿಶೇಷ ಚೇತನರಿಗೆ. ಯಾವ ಸಮಸ್ಯೆ ಅಂದರೆ, ಈಗ ನಾವು ಬಸ್ ಹತ್ತಿದ ತಕ್ಷಣ ಅಲ್ಲಿ ವಿಶೇಷ ಚೇತನರಿಗೆ ಅಂತ ನಾಮಫಲಕ ಹಾಕಿರ್ತಾರೆ. ಅಲ್ಲಿ ಸಾಮಾನ್ಯ ವ್ಯಕ್ತಿಗಳು ಕೂತ್ಕೊಂಡು ಪ್ರಯಾಣ ಮಾಡ್ತಾ ಇರ್ತಾರೆ. ನಾವು ಸೀಟ್ಗಳನ್ನ ಕೇಳ್ತೀವಿ, ಕೊಡೋದಿಲ್ಲ. ಎಷ್ಟೋ ಸರಿ ಜಗಳ ಕೂಡ ಆಗಿರುತ್ತೆ. ನಾನು ಕೂಡ ತುಂಬ ಹೋರಾಟ ಮಾಡ್ತಾ ಇರ್ತೀನಿ ಇದರ ಪರವಾಗಿ. ಇತ್ತೀಚೆಗೆ ದಿನಗಳಲ್ಲಿ ಒಂದು 2 ತಿಂಗಳ ಹಿಂಭಾಗದಲ್ಲಿ ಗದಗಿಂದ ಹೊಸ ಡಂಬಳ 45 ರೂಪಾಯಿ ಟಿಕೆಟ್ ಕೊಟ್ಟು ನಾನು ಹೋಗ್ತಾ ಇರ್ತೇನೆ. ಮಹಿಳೆಯರು ತುಂಬ, ನಿಮಗೆ ಗೊತ್ತಿರೋ ವಿಷಯ, ಶಕ್ತಿ ಯೋಜನೆ ಬಂದಮೇಲೆ ಮಹಿಳೆಯರು ತುಂಬ ಜನ ಕೂತ್ಕೊಂತಾರೆ, ಗಂಡಸರುಗಳಿಗೆ ಸೀಟ್ ಇಲ್ಲ. ಅವ್ರಿಗಂತೂ ಪ್ರಶ್ನೆ ಮಾಡೋಕ್ಕೆ ಅರ್ಹತೆ ಇಲ್ಲ ಬಿಡಿ. ಎಲ್ಲ ಗಂಡಸರಿಗೆ ನಾನು ಹೇಳೋದು, ಈ ಸುಮ್ಮನೆ ನಿಂತ್ಕೊಂಡು ಹೆಣ್ಮಕ್ಳಿಗೆ ಬಿಟ್ಬಿಟ್ಟು ಸೀಟ್ಗಳನ್ನ ಹೋಗೋರಿಗೆ ನಾನು ಎಲ್ಲರಿಗೂ ಹೇಳೋದಷ್ಟೇ, ಯಾರು ನಿಮ್ಮ ಹಕ್ಕುಗಳನ್ನ ತಗೊಂತೀರಿ ಅವರು ಕಾನೂನಾತ್ಮಕವಾಗಿ ನಿಮ್ಮೆಲ್ಲರಿಗೂ ಹಕ್ಕುಗಳನ್ನ ತಗೊಳ್ಬೇಕು. ಕಾನೂನಾತ್ಮಕವಾಗಿ ನಿಮಗೆ ಸುಮ್ಮನೆ ನಿಂತಿರ್ತೀರಿ ನೀವೆಲ್ಲ ಗಪ್ ಚಿಪ್ ಸುಮ್ಮನೆ ಹಂಗೆ ನಿಂತ ಇರ್ತೀರಿ, ಪ್ರಶ್ನೆ ಮಾಡೋದಿಲ್ಲ. ಪ್ರಶ್ನೆ ಮಾಡೋಕ್ಕೆ ನಿಮಗೆ ಬರೋದು ಇಲ್ಲ. ಯಾಕಂದರೆ ಕಾನೂನಾತ್ಮಕವಾಗಿ ಡಾಕ್ಟರ್ BR Ambedkar ಅವ್ರನ್ನ ನೀವು ಅರ್ತಿಲ್ಲ, ಅರ್ತಿದ್ರೆ ನಿಮಗೆ ನಂತರ ಪ್ರಶ್ನೆ ಮಾಡ್ತಿದ್ರಿ.
ಈ ರೀತಿ ಹೋಗೋ ಟೈಮಲ್ಲಿ 45 ರೂಪಾಯಿ ಟಿಕೆಟ್ ತಗೊಂಡು ತುಂಬ ಜನ ರಶ್ ಇರ್ತಾರೆ ಹೊಸ ಡಂಬಳಕ್ಕೆ, ಮುಂಡ್ರಿಗಿ ತಾಲೂಕು ಹತ್ರ. ನಾನು ನಿರ್ವಾಹಕರ ಹತ್ರ ಕೇಳ್ತೀನಿ, ಮೇಡಮ್ ಅಲ್ಲಿ ವಿಕಲಚೇತನರು ಅಂತಿದೆ, ನನಗೆ ಸೀಟ್ ಕೊಡಿಸಿ ಅಂತ ಹೇಳ್ತೀನಿ ನಿರ್ವಾಹಕರಿಗೆ, ಮಹಿಳೆ ನಿರ್ವಾಹಕಿಗೆ ಕೇಳ್ತೀನಿ. ಅದೆಲ್ಲ ಕೊಡ್ಸೋಕ್ಕಾಗೋದಿಲ್ಲ ಅಂತ. ಮೇಡಮ್ 45 ರೂಪಾಯಿ ಟಿಕೆಟ್ ತಗೊಂಡಿದ್ದೀನಿ ರೀ ಅಂತ ಹೇಳ್ತೀನಿ ನಾನು. ಅವ್ರು ಏನು ಮಾಡ್ತಾರೆ, ಇಲ್ಲ ಅದು ಆಗೋದಿಲ್ಲ, ಅವರು ಎದಳಕ್ಕಾಗೋದಿಲ್ಲ, ಅವ್ರು ಮಹಿಳೆಯರು ಬಿಟ್ಬಿಡಿ ಪಾಪ. ನಾನು ಹೇಳ್ದೆ ನನ್ನ ಸೀಟ್ ಮೇಡಮ್, ನನ್ನ ಸೀಟ್ ನೀವು ಕೊಡಿಸ್ಬೇಕು ಅಂತ ಹೇಳ್ತೀನಿ. ಕಡೆಗೂ ಕೊಡಿಸೋದಿಲ್ಲ ಅವರು. ಅವ್ರಿಗೂ ನಮಗೂ ತುಂಬ ಜಗಳ ಕೂಡ ಆಗುತ್ತೆ. ಅದಾದಮೇಲೆ ನಾನೇನು ಮಾಡ್ತೀನಿ, ಆಯಿತು 45 ರೂಪಾಯಿ ಕೊಟ್ಟು ನಿಂತ್ಕೊಂಡು ಬರ್ತೀನಿ ಸ್ನೇಹಿತರೆ. ನಾನು ತುಂಬ ಕಷ್ಟಪಟ್ಟು ನಿಂತ್ಕೊಂಡು ಆ ರಶಲ್ಲಿ ಬರ್ತೀನಿ. ಅಲ್ಲಿ ನಿರ್ವಾಹಕರಿಗೆ ಅರಿವಿಲ್ಲ. ಅವರು LKG ಓದಿದ್ದಾರೋ UKG ಓದಿದ್ರೋ 1ನೇ ಕ್ಲಾಸ್ ಓದಿದ್ದಾರೋ ಅಂತ ನನಗೂ ಗೊತ್ತಿಲ್ಲ. ಅವ್ರಿಗೆ ಅರಿವಾಗಬೇಕು, ಹೌದು ವಿಕಲಚೇತರ ಸೀಟಲ್ಲಿ ಇವರು ಹಣ ಕೊಟ್ಟು ಹೋಗ್ತಾರೆ, ಇವ್ರಿಗೆ ಬಿಡಿಸ್ಕೊಡ್ಬೇಕು ಅಂತ ಅರಿವು ಕೂಡ ಅವ್ರಿಗೆ ಇರೋದಿಲ್ಲ. ಅದಾದ್ಮೇಲೆ ನಾನೇನು ಮಾಡ್ತೀನಿ, ಟಿಕೆಟ್ ಎಲ್ಲ ತಗೊತೀನಿ, ತಗೊಂಡು ಬಸ್ಸಿಗೆ ಕೆಳಗಡೆ ಇಳಿತೀನಿ. ನೇರವಾಗಿ ಸಾರಿಗೆ ಇಲಾಖೆಗೆ ನಾನು ಕರೆ ಮಾಡ್ತೀನಿ, ಇಲ್ಲಲ್ಲ ಬೆಂಗಳೂರಿಗೆ ಕರೆ ಮಾಡ್ತೀನಿ. ಅಲ್ಲಿರೋರು ಸಂಬಂಧಪಟ್ಟ ನಂಬರ್ ಕೊಡ್ತಾರೆ. ನಾನು ಆ ನಂಬರ್ ತಗೊಂಡು ಕಾಲ್ ಮಾಡ್ತೀನಿ ಅವ್ರಿಗೆ. ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ತೀನಿ. ಅವ್ರೇನು ಮಾಡ್ತಾರೆ, ವಾಯುವು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಗದಗ ವಿಭಾಗ ಬೆಟಗೇರಿ ಘಟಕ ಅಪಾದನ ಪತ್ರ ಅಂತ ಕೊಡ್ತಾರೆ. ಸ್ನೇಹಿತರೆ, ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿದ್ರು ನನಗೆ ನ್ಯಾಯ ಸಿಕ್ಕೋಲ್ಲ ಅಂತ ಹೇಳಂಗಿಲ್ಲ. ನ್ಯಾಯ ಸಿಕ್ಕಬೇಕು, ಆದರೆ ಸಿಗೋದಿಲ್ಲ. ಇಲ್ಲಿ ಏನು ಮಾಡ್ತಾರೆ ಅವರು, ಒಂದು ನೋಡಿ ಈ ಮೇಲಿನ ಸಂಖ್ಯೆ ನಾನು ಸ್ವಲ್ಪ ಶಾರ್ಟ್ಕಟ್ಟಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಸಂಬಂಧಿಸಿದಂತೆ ಪತ್ರಗಳ ನಕಲನ್ನು ಪ್ರತಿ ತೆಗೆದುಕೊಳ್ಳಲು ಇಚ್ಛಿಸಿದರೆ ಕಚೇರಿಗೆ ಬನ್ನಿ. ಅಪಾದನ ಪತ್ರ ಮುಟ್ಟಿದ 3 ದಿನಗಳ ಒಳಗಡೆ ನೀವು ವಿಚಾರಣೆಗೆ ಬನ್ನಿ ಅಂತ ಹೇಳ್ಬಿಡ್ತಾರೆ. ಯಾಕೆ ಹೇಳ್ತಾರೆ, 24/6/2025 ಕೊಡ್ತಾರೆ. ನನಗೆ ವಾಟ್ಸಾಪ್ ಮೂಲಕ ಕಳಿಸ್ತಾರೆ. ವಾಟ್ಸಾಪ್ ಮೂಲಕ ಕಳಿಸಿದ ತಕ್ಷಣ ಇದು ಅಷ್ಟೇನೆ ಕತೆ, ಅದನ್ನು ಮುಗಿಸ್ತಾರೆ. ನಾನೇನು ಮಾಡ್ತೀನಿ, ಸಂಬಂಧಪಟ್ಟ ಎಲ್ಲ ನಂಬರು ನಾನು ತಗೊತೀನಿ, ತಗೊಂಡು ಕಾಲ್ ಮಾಡ್ತೀನಿ. ನನ್ನ ಹತ್ರ ಎವಿಡೆನ್ಸ್ ಪಕ್ಕ ಇರುತ್ತೆ, ಸಾಕ್ಷ್ಯಾಧಾರಗಳು ತುಂಬ ಇದೆ. ಅವ್ರು ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ತೀನಿ, ನಂಬರ್ ಸಮೇತ ನಾನು ರೆಕಾರ್ಡ್ ಮಾಡ್ತೀನಿ. ನಂದು ರೆಕಾರ್ಡ್ ವಾಯ್ಸ್ ರೆಕಾರ್ಡ್ ಅಲ್ಲ, ಪೆನ್ ಫೋನ್ ನಂಬರೇ ರೆಕಾರ್ಡ್ ಮಾಡ್ತೀನಿ ನಾನು. ಆ ರೀತಿ ಮಾಡ್ತೀನಿ. ಮಾಡಿಬಿಟ್ಟು ಅವರು ಕಾರ್ಯನಿರ್ವಹಿಸೋದಿಲ್ಲ. ನಾನೇ ಏನು ಮಾಡ್ತೀನಿ, ಪೋಸ್ಟ್ ಮುಖಾಂತರ ಒಂದು ಕಳಿಸ್ತೀನಿ, ಅದಕ್ಕೂ ಉತ್ತರ ಕೊಡೋದಿಲ್ಲ. ಖುದ್ದಾಗಿ ನಾನೇ ಭೇಟಿ ಮಾಡ್ತೀನಿ. ನೆನಪೋಲೆ 1 ಅಂತ ಹಾಕ್ತೀನಿ. ಇದುವರೆಗೂ 24/9ಕ್ಕೆ ನೆನಪೋಲೆ 1 ಹಾಕಿದ್ದೀನಿ, ಇದುವರೆಗೂ ಕಾರ್ಯನಿರ್ವಹಿಸಿಲ್ಲ. ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಯಾಕಂದ್ರೆ ವಿಕಲಚೇತ ಸೀಟು ನಾನು ಕಷ್ಟಪಟ್ಟು ಇಷ್ಟೊಂದು ಖರ್ಚು ಮಾಡ್ತಾ ಇದ್ದೀನಿ, ಸಸ್ಪೆಂಡ್ ಆಗಬೇಕು ಅವ್ರು. ಆದರೆ ಇದುವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ನಾನು ಹಾಸ್ಪಿಟಲ್ ಇದ್ದೀನಿ, ಮತ್ತೆ ನಾನು ಗದಗ ಹೋಗಿ ಗದಗಿಂದ ಬೆಟಗೇರಿಗೆ ಹೋಗೋಕೆ ಟೈಮ್ ಇಲ್ಲ. ನಾನು ಪೋಸ್ಟ್ ಮುಖಾಂತರ ಉತ್ತರ ಕೊಡ್ತೀನಿ ಅವ್ರಿಗೆ. ಈ ರೀತಿಯಾಗಿದೆ. ಪ್ರತಿಯೊಬ್ಬರು ನಾವು ಕೇಳೋದೇನಪ್ಪ ಅಂದರೆ, ನಮ್ಮ ಹಕ್ಕುಗಳನ್ನ ನಾವೇ ಪಡ್ಕೊಳ್ಬೇಕು.
ನಾನು ಹೇಳಿಲ್ವಾ, ನಮ್ಮ ಹಕ್ಕು ಇದು, ನಮ್ಮ ಸೀಟು, ಅದರಿಂದ ನಾವೇ ಪಡ್ಕೊಳ್ಬೇಕು. ಇದ್ರ ಬಗ್ಗೆ ಈಗ ದೂರು ದಾಖಲೆ ಆಗಿದೆ ನೋಡಿ, ದೂರು ದಾಖಲೆ ಆಗಿದೆ. ಇದುವರೆಗೂ ಉತ್ತರ ಇಲ್ಲ, ನಾನು ಬಿಡೋದಿಲ್ಲ. ಸಂಬಂಧಪಟ್ಟ ಪ್ರತಿಯೊಬ್ಬರಿಗೂ ನಾನು ಕೂಡ ಗೌರವಾನ್ವಿತ ಮಾನ್ಯ ಲೋಕಾಯುಕ್ತ ಕೊಡ್ತೀನಿ ನಾನು, ಇವ್ರನ್ನೆಲ್ಲ ಬಿಡೋದಿಲ್ಲ ನಾನು. ಇದೆಲ್ಲ ಎವಿಡೆನ್ಸ್, ಸಾಕ್ಷಿ ಆಧಾರಗಳಿರ್ಬೇಕಲ್ವಾ. ನಾನೇ ಖುದ್ದಾಗಿ ಭೇಟಿ ಮಾಡಿದ್ದೀನಿ, ಸೀಲು ಹಾಕಿಸ್ಕೊಂಡು ಬಂದ್ಬಿಟ್ಟಿದ್ದೀನಿ ನೋಡಿ. ಇದನ್ನೆಲ್ಲ ಮಾನ್ಯ ಶ್ರೀಯುತ ಲೋಕಾಯುಕ್ತರು ಕೊಡ್ತೀನಿ ನಾನು. ನಾನು ಇನ್ನೂ ನೆನಪಲ್ಲಿ ಎರಡು ಹಾಕಿಲ್ಲ, ಹಾಕ್ತೀನಿ ನಾನು. ನೆನಪಲ್ಲಿ ಎರಡು ಹಾಕಿ ಖುದ್ದಾಗಿ ಮೂರು ನೆನಪಲ್ಲಿ ನನ್ಗೆ ಉತ್ತರ ಕೊಡ್ಬೇಕು ಅವರು. ಉತ್ತರ ಕೊಡೋ ತನಕ ಬಿಡೋದಿಲ್ಲ. ಇವ್ರನ್ನೆಲ್ಲ ಲೋಕಾಯುಕ್ತದವ್ರು ಕೊಡ್ತೀನಿ. ಯಾಕಂದ್ರೆ ನಮಗೆ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ. ಇದ್ರ ಬಗ್ಗೆ ನಾನು ಹೇಳ್ತಾ ಇರೋದಿಷ್ಟೇ, ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ. ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತವಾಗಿ ನ್ಯಾಯ ಸಿಗ್ತದೆ. ಎಷ್ಟು ಸಮಯ ನೀವು ಈ ರೀತಿ ಉಪಯೋಗ ಮಾಡ್ತಾರೆ, ನೀವು ಒಂದು ಹಂತಕ್ಕೆ ಹೋಗ್ತೀರಾ, ಬೆಳಿತೀರಿ. ಇದು ನನಗೆ ಬೇಕಾಗಿರೋದು ಜಾಗೃತಿ ಮೂಡಿಸ್ಬೇಕು. ಗದಗ್ನಲ್ಲಿ ಜಾಗೃತಿ ಮೂಡಬೇಕು. ವಿಕಲಚೇತನ ಈ ಥರ ಹೋರಾಟ ಮಾಡೋರು ಇದ್ದಾರಾ ಅಂತ ಬರಬೇಕು. ಈ ರೀತಿ ಎಲ್ಲ ಬಸ್ಗಳಲ್ಲಿ ಈ ರೀತಿ ಹಾಕ್ಬೇಕು ಅಂತ ಒಂದು ಸೂಚನೆ ಕೂಡ ನಾನು ಬೆಂಗಳೂರಲ್ಲಿ ಹಾಕಿದ್ದೀನಿ. ಈ ರೀತಿ ಬಸ್ಗಳಲ್ಲಿ ಇರಬೇಕು ಅಂತ ನಾನು ಹಾಕಿದ್ದೀನಿ ಸ್ನೇಹಿತರೆ. ಅದರಿಂದ ನಾನು ಪ್ರತಿಯೊಬ್ಬರಿಗೂ ಮನವಿ ಮಾಡೋದು, ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ, ಕಾನೂನಾತ್ಮಕವಾಗಿ ನಮ್ಮ ಹಕ್ಕುಗಳನ್ನ ಉಲ್ಲಂಘನೆ ಆಗ್ತಾ ಇದೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಕರ್ನಾಟಕಕ್ಕೆ ನಮ್ಮ ಇಲಾಖೆ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನಿರ್ದೇಶಕರು ಹಿಂಗ್ ಕಣ್ಣು ಮುಚ್ಚಿ ತಪಸ್ ಮಾಡಿ ಹಿಂಗ್ ಕೂತ್ಕೊಂಡ್ಬಿಟ್ಟಿದ್ದಾರೆ. ತಪಸ್ ಮಾಡಿ ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ಅವರು ಇದ್ರ ಬಗ್ಗೆ ವರದಿ ಮಾಡಬೇಕು, ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕು. ನೋಡಿ, ಇವತ್ತು ಮೂರು ಪಕ್ಷ, ಕಾಂಗ್ರೆಸ್, JDS, BJP ಪಕ್ಷಗಳಿದೆ. ಅವ್ರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಫಂಕ್ಷನ್ಗಳು ಮಾಡ್ತಾರೆ, ಅರಿವು ಮೂಡಿಸ್ತಾರೆ. ಅವರ ಪಕ್ಷದ ಬಗ್ಗೆ ಅವ್ರು ಹೇಳ್ಕೊಂಡು ಹೋಗ್ತಾರೆ. ನಮ್ಮ ವಿಕಲಚೇತರ ಬಗ್ಗೆ ಅರಿವು ಮೂಡ್ಸಕ್ಕೆ ಯಾರು ಕೂಡ ಇಲ್ಲ. ಅದರಲ್ಲಿ ವಿಶೇಷವಾಗಿ ದಾಸು ಸೂರ್ಯವಂಶಿ ರಾಜಾಯುಕ್ತರು ಇದ್ದಾರೆ. ಅವರು ಅಷ್ಟೇ ಕಣ್ಣು ಮುಚ್ಕೊಂಡು ಅವರು ತಪಸ್ ಮಾಡ್ಕೊಂಡು ಲಕ್ಷ ಲಕ್ಷ ಸಂಬಳ ಇವ್ರಿಗೆ ಸರ್ಕಾರ ಕೊಡ್ತಾ ಇರೋದು, ಲಕ್ಷ ಲಕ್ಷ ಸಂಬಳ. ನೀವು ವಿಕಲಚೇತನ ಸಂರಕ್ಷಣೆ ಮಾಡಿ ಅರಿವು ಮೂಡಿಸಿಂತ ಸರ್ಕಾರ ಕೊಡುತ್ತೆ, ಸರ್ಕಾರನೇ ಕೇಳೋದಿಲ್ಲ. ಈಗ ನಮ್ಮ ವಿಕಲಚೇತನ ಯಾಕೆ ಕೇಳಬೇಕು? ನಮ್ಮ ವಿಕಲಚೇತನರಂತೂ ಯಾರಿಗೂ ಕಾನೂನಿನ ಅರಿವು ಇಲ್ಲವೇ ಇಲ್ಲ. ನಾನು ನೇರವಾಗಿ ಹೇಳ್ತೀನಿ, ಇವತ್ತು ವಿಶೇಷ ಚೇತನರು ಸರಿಯಾಗಿದ್ದಿದ್ರೆ ಇವ್ರನ್ನೆಲ್ಲ ಬಗ್ಗು ಬಡಿಬೋದು. ಇವತ್ತು ತಲೆ ಎತ್ತಿ ನಿಂತಿದೆ ಅಂದ್ರೆ ಅಂತರಾಳ ಯೂಟ್ಯೂಬ್, ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ತಲೆ ಎತ್ತಿ ನಿಂತಿದೆ. ಅವರೊಬ್ಬರೇ ಪ್ರಶ್ನೆ ಮಾಡ್ತಾ ಇರೋದು. ಇನ್ನು ಯಾರಾದರೂ ಪ್ರಶ್ನೆ ಮಾಡಿ ನೋಡೋಣ, ಯಾರೂ ಪ್ರಶ್ನೆ ಮಾಡೋದಿಲ್ಲ. ಆಮೇಲೆ ವಿಶೇಷವಾಗಿ ಕೆಲವು ಮಾಧ್ಯಮಗಳು ತುಂಬ ಸಪೋರ್ಟ್ ಮಾಡ್ತಾ ಇದೆ ಸ್ನೇಹಿತರೆ. ಇದನ್ನು ನಾನು ಹೇಳಬೇಕಾದ್ರೆ ತುಂಬ ಖುಷಿ ಆಗ್ತಿದೆ ನನಗೂ ತುಂಬ ಖುಷಿ ಆಗುತ್ತೆ. ಹಲವಾರು ಸ್ನೇಹಿತರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಕಾನೂನಿನ ಅರಿವು ತಿಳ್ಕೊಳ್ಳಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ, ಕಾನೂನಿನ ಅರಿವು ತಿಳ್ಕೊಳ್ಳಿ ಅಂತ ನಾನು ನೇರವಾಗಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದ, ಶುಭ ದಿನ.